ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನನ್ನ ಮೊದಲನೇ ವಿಡಿಯೋ ಫ್ರೆಂಡ್ಸ್. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈ ಮೊದಲನೇ ವಿಡಿಯೋನ ನಾನು ಕಾಫಿಯೊಂದಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬೆಳಗ್ಗೆಯಿಂದ ನಾನು ಸಂಜೆವರೆಗೂ ಏನು ಮಾಡ್ತೀನಿ ಅಂತ ಸ್ವಲ್ಪ ಸ್ವಲ್ಪ ಆದರೂ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನೀವು ಎಲ್ಲರೂ ಸಪೋರ್ಟ್ ಮಾಡಿ. ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಆಗಿದೆ, ಬನ್ನಿ ಕಾಫಿ ಕುಡಿಯೋಣ ಎಲ್ಲರೂ. ಆಮೇಲೆ ಬಂದು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಬೆಳಗ್ಗೆ ನಾನು ಎದ್ದಾಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ ಅದು ವ್ಲಾಗ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು ಫ್ರೆಂಡ್ಸ್ ನಮಗೆ. Thank you so much friends. ಬನ್ನಿ, ನಾನು ಶಾವಿಗೆ ಉಪ್ಪಿಟ್ಟಿಗೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಆಗಲೇ ಹೇಳಿದ್ನಲ್ಲ ನಾನು ಸೇವಿಯ ಉಪ್ಪಿಟ್ಟು ಮಾಡ್ತೀನಿ ಅಂತ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಡ್ಬೋದು. ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಒಂದು ಇದು ಬಂದು ಕೊತ್ತಂಬರಿ ಸೊಪ್ಪು, ಬಂದು ನಾಟಿ ಕರಿಬೇವು, ನಮ್ಮ ಮನೆ ಹತ್ರನೇ ಇರೋದು ಗಿಡ, ಇದು ಹಣ್ಣು ಮೆಣಸಿನ್ಕಾಯಿ, ಒಂದು ಸಣ್ಣ ಟೊಮೆಟೊ, ಒಂದು ಸ್ಪೂನು ಕಡಲೆಬೇಳೆ ತಗೊಂಡಿದ್ದೀನಿ, ಸಾಸಿವೆ ಒಂದು ಸ್ಪೂನ್ ತಗೊಂಡಿದ್ದೀನಿ, ವೆಜಿಟೇಬಲ್ಲಿ ನವ್ಕೋಲು ತಗೊಂಡಿದ್ದೀನಿ, ನವಿಲು ಕೋಸು ಅಂತ ಹೇಳ್ತಾರೆ, ಒಂದು ಸಣ್ಣದೊಂದು ತಗೊಂಡಿದ್ದೀನಿ. ಸ್ವಲ್ಪ ಬೀನ್ಸ್ ತಗೊಂಡು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಹಸಿ ಬಟಾಣಿ ನೋಡ್ಬೋದು, ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಕ್ಯಾರೆಟು, ಒಂದು ಕ್ಯಾರೆಟು ಹೆಚ್ಚಿಟ್ಕೊಂಡಿದ್ದೀನಿ ನೋಡ್ಬೋದು, ವಾಶ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ ನೋಡ್ಬೋದು. ಮನೆಯಲ್ಲೇ ಮಾಡ್ಕೊಂಡಿರುವಂತಕ್ಕಂಥ ಕಡಲೆ ಬೀಜದ ಎಣ್ಣೆ ಇದು, ನಾವು ಹೊರಗಡೆ ತರೋದಿಲ್ಲ, ಪ್ಯೂರ್ ಆಗಿರುತ್ತೆ ಕಡಲೆ ಬೀಜ ಎಣ್ಣೆ. ಸೇಮಿಯ ತಗೊಂಡಿದ್ದೀನಿ ನೋಡ್ಕೋಬೋದು. ಅಲ್ಲಿ ಎತ್ಕೊಳಕ್ ನನಗೆ ಎಲ್ಲ. ಆಯಿಲ್ ಎಷ್ಟು ಬೇಕೋ ಹಾಕೋಣ. ನೋಡಿ, ಅದು ಕಲರ್ ಬಂದಿದೆ ಸ್ವಲ್ಪ. ಈರುಳ್ಳಿ ಹಾಕೋಣ. ನೋಡಿ, ಇದು ಒಂದೊಂದಾಗಿ ಎಳೆ ಎಳೆ ಬಿಟ್ಕೊತಾ ಇದೆ. ಈಗ ಹಸಿ ಮೆಣಸಿನ್ಕಾಯಿನ ಹಾಕೋಣ. ಟೊಮೊಟೊ ಹಾಕೊಳ್ಳೋಣ.
ಹಸಿ ಬಟಾಣಿ ಹಾಕ್ಕೊಳ್ಳೋಣ ಈಗ. ಈಗ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಳ್ಳೋಣ. ಈಗ ಬೀನ್ಸ್ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು, ನವಿಲು ಕೋಸು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಎಷ್ಟು ನೀರು ಬೇಕು ಅಷ್ಟು ನೀರು ಒಯ್ಕೊಳ್ಳೋಣ. 2 2.5 ಚೊಂಬಷ್ಟು ನೀರು ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಯೋ ತನಕ ಈಗ ಎಲ್ಲ ಬೆಂದಿದೆ ಅಂತ ನೋಡ್ಕೊಳ್ಳೋಣ. ಬನ್ನಿ ಸೇಮಿ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಎಲ್ಲೂ ಗಂಟಿಲ್ಲದೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಒಳ್ಳೆ ಅದಕ್ಕೆ ಬರ್ತಾ ಇದೆ. ಈ ನೀರೆಲ್ಲ ಡ್ರೈ ಆದಮೇಲೆ ರೆಡಿ ಆಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ರೆಡಿ ಆಗ್ತಾ ಇದೆ. ನೋಡಿ, ಬಟಾಣಿ, ಬೀನ್ಸು ಮತ್ತು ಕ್ಯಾರೆಟು ಅದೆಲ್ಲ ತುಂಬ ಚೆನ್ನಾಗಿ ಕಲರ್ ಕಾಂಬಿನೇಷನ್ ಕಾಣ್ತಾ ಇದೆ ಉಪ್ಪಿಟ್ಟಲ್ಲಿ. ಇದು ಸೇಮಿಯಾ ಉಪ್ಪಿಟ್ಟು. ಕೊನೆಯದಾಗಿ ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಬೇಕು. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಬನ್ನಿ ಸರ್ವಿಂಗ್ ಬೌಲ್ಗೆ ಬಡಿಸ್ಕೊಳ್ಳೋಣ.
ಕರಿಬೇವು ಸೂಪರಾಗಿ ಬಂದ್ಬಿಡುತ್ತೆ. ಟೊಮೊಟೊ ಸೌತೆಕಾಯಿಂದ ಗಾರ್ನಿಷ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಆಗಿದೆ ಉಪ್ಪಿಟ್ಟು.